ಹಾ ಹಾ, ಇಂಗ್ಲಿಷ್ ಸಿನಿಮಾ ಅಂದ್ರೆ ಸಿನಿಮಾ.
ಕೊಡ್ರಿ, ದೊಡ್ಡ ಇಂಗ್ಲಿಷ್ ಕಲ್ತವ್ರ ಇಂಗ್ಲಿಷ್ ಚಾನಲ್ ಹಾಕಿರಲ್ಲ.
ಏ ಏ ಏ,
ಹಾ ಹಾ, ದೇಖೋ ಜಿ ದೇಖೋ.
ಹಾ ಹಾ, ಪುಣ್ಯಾತ್ ಗಿತ್ತಿ.
ಚಾಚಿ kannada ಚಾನಲ್ ಹಾಕ್ರಿ ಚಾಚಿ, kannada ಚಾನಲ್
ಹಾ
ಚುಪ್ರೆ, kannada ಆಮೇಲೆ ಹಾಕೋಣ.
ಹಾಕ್ರಿ ಪ್ಲೀಸ್, ಹಾಕ್ರಿ kannada ಚಾನಲ್ ಹಾಕ್ರಿ.
ಹಾ,
ಆತ ಆತ, ಹಾಕ್ತೇನೆ ಹಾಕ್ತೇನೆ.
ಇವತ್ತಿನ ಸೊಸೈಟಿಲಿ ಎಷ್ಟೊಂದು ತಾಯಂದಿರು ಅವ್ರ ಮಕ್ಕಳನ್ನ ಬೇಬಿ ಸಿಟ್ಟಿಂಗ್ನಲ್ಲಿ ಬಿಟ್ಟು ಹೋಗ್ತಾರೆ. ಆದರೆ ನನ್ನ ತಾಯಿ ಒಂದಿನ
ಅರೆ
ಅವತ್ ನಮ್ಮ ಮನೆಗ್ ಬಂದಿದ್ರಲ್ಲ ಈ ಅಂಕಲ್.
ನನ್ನ ಬಿಟ್ಟಿರ್ಲಿಲ್ಲ. ನಾನೇ ನಿಲ್ಲೋಕ್ಕಾಗದೇ ಇದ್ರು ನನ್ನಂತ ಅವ್ರ ಮಗನ ಈ ಸೊಸೈಟಿಲಿ.
ಯಾಕೆ ಚಾಚಿ ಟಿವಿ ಆಫ್ ಮಾಡಿದ್ರಿ? ಟಿವಿ ಆನ್ ಮಾಡಿ ಚಾಚಿ ಪ್ಲೀಸ್. ಚಾಚಿ ಅಂಕಲ್ನ ತೋರಿಸಿ ಚಾಚಿ ಪ್ಲೀಸ್, ಅಂಕಲ್ನ ತೋರಿಸಿ.
ಸುಮ್ಮನೆ ಮರಯ್ಯ,
ಟಿವಿ ಆನ್ ಮಾಡಿ ಚಾಚಿ ಪ್ಲೀಸ್. ಚಾಚಿ ಟಿವಿ ಆನ್ ಮಾಡಿ, ಟಿವಿ ಆನ್ ಮಾಡಿ ಚಾಚಿ.
ಬೈಜಾನ್ ಬಂದ್ರು.
ಹಾಕು
ಅದು kannada ರೀ.
ಹಾಕು. ಏ ಯಾರೇ ಇದಾರ? ಇವ ಮನಿಗ್ ಬಂದಿದ್ನ?
ಹ್ಞೂ ರೀ. ಇಲ್ರಿ, ಇಲ್ಲ.
ಇವ ಬಂದಿದ್ನ?
ಹ್ಞೂನ್ರಿ.
ನಿನಗ್ ಗೊತ್ತಿತ್ತ? ನಿನಗ್ ಗೊತ್ತಿತ್ತೇನು?
ಹ್ಞೂನ್ರಿ. ಬೇಟಾ
ನೈಮಾ, ನೀ ಏನು ಹೇಳಬೇಡ, ನೀ ಹೇಳು. ಅವ ಎಂದು ಬಂದ, ಹೆಂಗ ಬಂದ, ಯಾಕೆ ಬಂದ?
ಮಾಫ್ ಮಾಡ್ರಿ ಭಾಯ್ಜಾನ್, ನಾನು ಅವನಿಗೆ ಮನೆಗೆ ಬರಕ್ ಹೇಳಿದ್ದೀನ್ರಿ. ಆದ್ರ ಈ ಹುಡುಗನ ಬಾನೂನ್ ಪ್ರೀತಿ ಮಾಡ್ತಿದ್ದ ಹುಡುಗ ಅಂತ ಅಲ್ಲ ಅಂದ್ಮೇಲೆ ಅಣ್ಣಿರಿ, ನನಗ್ ಗೊತ್ತಿರ್ಲಿಲ್ರಿ. ನಾವು ಬೆಂಗಳೂರು ಮನೆಗಿದ್ವಲ್ರಿ, ಅಲ್ಲಿ ಈ ಹುಡುಗ ತಳಿಯರ್ ಮನೆಗಿದ್ರಿ. ಬಾನು ದೋಸ್ತ್ರಿ, ನಾಕ್ ಮಾತಾಡ್ಲಿ ಅಂತ ನಾನ ಕರ್ಕೊಂಡ್ ಬಂದ್ರಿ. ಇವರು ಜೊತೆಯಾಗ ಅವತ್ತಿದ್ರಿ. ಕೇಳ್ರಿ ಕೇಳ್ರಿ.
ನಮ್ಮ ಖಾನ್ದಾನ್ದಾಗ ನಿನ್ನಂತ ಹರಾಮ್ ಖೋರ್ ಇದ್ದದ್ದು ಮೊದ್ಲ ಗೊತ್ತಾಗಿದ್ರೆ ಮೊದ್ಲು ನಿನ್ನ ರುಂಡ ಕತ್ತರಿಸಿದ್ದೆ. ಮನೆ ಕೆಳಗಿದ್ದ ಹುಡುಗಗ ನನ್ನ ಮಗಳಿಗೆ ಪ್ರೀತಿ ಮಾಡಕ್ ಬಿಟ್ಟದ್ದಲ್ದೆ ಅಕ್ಕಿನ ಮಾತಾಡ್ಸಕ ಮನಿವರ್ಗ ಕರ್ಕೊಂಡ್ ಬಂದಿದ್ದೀರಿ.
ಇಲ್ರಿ ನಾನು.
ಆಫ್ತಾಬ್, ಆದಿಲ್, ಗಾಡಿ ನಿಕಾಲೋ.
ಎಲ್ಲಿಗೆ ಹೊಂಟ್ಯೋ?
ಇಷ್ಟು ದಿನ ನಮ್ಮ ಖಾನ್ದಾನ್ ಮ್ಯಾಗ ಕಣ್ಣು ಹಾಕಿದವ ಜೀವಂತ ಉಳಿಯುವಂಗಿರ್ಲಿಲ್ಲ. ಆದ್ರೆ ಈ ನನ್ನ ಮಗ ಉಳಿದ್ರೆ ನಮ್ಮಂತನಕ್ಕೆ ಬೆಲೆ ಇರೋದಿಲ್ಲ.
ಯಾವ ಬೆಲಿ ಬಗ್ಗೆ ಮಾತಾಡ್ತಿದ್ದೀನಿ? 20 ವರ್ಷದ ಹಿಂದ ನಿಮ್ಮ ಅಪ್ಪ ಮಗಳನ್ನು ಕೊಂದು ಗಲ್ಲಿಗೆ ಹೋದ್ರು. ಅವ್ರ ಸಿಟ್ಟು ತಣ್ಣಗಾತು. ಆದ್ರೆ ನನ್ ಗತಿ, ನೀನು ಸಹಿತ 14 ವರ್ಷ ಹೆಂಡತಿ ಮಕ್ಕಳನ್ನ ಬಿಟ್ಟು ಜೈಲ್ನಾಗಿದ್ ಬಂದಿ. ಇದನ್ನ ನಿನ್ ಮನ್ತನದ ಬೆಲಿ? ಹಾ, ಈಗ ಮತ್ತ ಅದ ಕೆಲಸ ಮಾಡಕ್ ಹೊಂಟಿ. ನಾಳೆ ನೀ ಸಹಿತ ಸತ್ತು ಈ ಮನ್ಯಾಗ ಬರೇ ಮುಂಡೇರ್ ಸಾಲಾಗಿ ನಿಂತ್ರ ಆಗ ನೀ ಹೇಳೋ ಈ ಮನೆತನದ ಬೆಲೆ ಹೆಚ್ಚಾಗ್ತದನೋ?
ಹಂಗಂತ ನಮ್ಮ ಮನೆಗೆ ಬಂದು ಸೆಡ್ ಹೊಡೆದು ಹೋದವಂಗ ಜೀವಂತ ಉಳಿಸ್ಬಿಡುವಂತೀಯನು?
ಮೊದಲ ನಮ್ಮ ಮನಿ ಉಳಿಬೇಕು.
ಹೆಂಗ ಉಳಿತೈತಿ? ಯಾರಿಂದ ನಮ್ಮ ಮನೆತನದ ಮಾನ ಮರ್ಯಾದೆ ಹಾಳಾಗಿ ಹೋಗಿತ್ತು ಅಂಥವಳ ಮಗನ ಜೊತೆ ಸಂಬಂಧ ಬೆಳೆಸಾಳಿಕೆ.
ಆ ಸಂಬಂಧನ ಇಲ್ದಂಗಾದ್ರ ಬಾನು, ಬಾ ಇಲ್ಲೇ.
ದಾದಿಮಾ,
ನೀ ಅವನ್ ಮರಿತೀನಿ ಅಂತ ನಿಮ್ಮ ಅಪ್ಪಗ್ ಮಾತು ಕೊಡು.
ದಾದಿಮಾ,
ಹೌದವ್ವ, ಪ್ರೀತಿ ಅಂದ್ರ ಬದುಕಿಗೆ ಬೆಂಗಾವಲಾಗಿರ್ಬೇಕ ಹೊರತು ಬೇಲಿ ಆಗ್ಬಾರ್ದು. ಆದ್ರೆ ನಿನ್ನ ಪ್ರೀತಿ ಎರಡ್ ಸಂಸಾರಕ್ಕ ಶಾಪ ಆಗೈತಿ ಕೂಸ. ನಿಂಗ ಆ ಪ್ರೀತಿನೇ ಮುಖ್ಯ ಅಂತಾದ್ರೆ ರಕ್ತ ಹರಿದು ರಾಡಿ ಆಗ್ತದ. ವಿಚಾರ ಮಾಡ್ ಮಗಳ. ನಿನ್ನ ನಿರ್ಧಾರದಾಗ ಬರೀ ನಿನ್ ಭವಿಷ್ಯ ಅಷ್ಟ ಅಲ್ಲ, ನಿನ್ ತಾಯಿ ಬದುಕು ಐತಿ.
ನಾವನ್ನ ಮರಿತೀನ್ರಿ. ಖುದಾ ಕಸಂ.
ಎಲ್ಲ ಕಡೆ ಹುಡ್ಕೇವ್ರಿ, ಬಾನು ಎಲ್ಲೂ ಇಲ್ರಿ.
ಈಗೇನ್ ಹೇಳ್ತೀರಿ ಅಮ್ಮಿಜಾನ್?
ಆಫ್ತಾಬ್, ನಮ್ಮ ಮಂದಿಗೆಲ್ಲ ಬರಕ್ ಹೇಳು. ಅಕ್ಕಿ ಎಲ್ಲಿ ಹೋಗ್ಯಾಳಂತ ನನಗೆ ಗೊತ್ತೈತಿ.
ಸುನೋ ಬೇಟ, ದುಡುಕ್ ಬೇಡ.
ನಾಯ್ ಅಮ್ಮಿಜಾನ್, ಇಷ್ಟು ವರ್ಷ ನೀವು ಹೇಳಿದ್ರಿ, ನಾ ಕೇಳ್ದೆ. ಈಗ ನಾ ಹೇಳ್ತೀನಿ, ನೀವು ಕೇಳ್ರಿ. 20 ವರ್ಷದ ಹಿಂದೆ ನನ್ನ ತಂಗಿ ಓಡಿ ಹೋಗಿದ್ಲು, ನಮ್ಮಪ್ಪ ಫೈಸ್ಲಾ ಮಾಡಿದ್ದ. ಈಗ ಈಕಿ ಓಡಿ ಹೋಗ್ಯಾಳ, ನಾ ಫೈಸ್ಲಾ ಮಾಡ್ತೀನಿ.
ದಾದಿಮಾ ದಾದಿಮಾ, ಭಾನು ದಿದಿ ರೂಮಾಗ ಈ ಲೆಟರ್ ಸಿಕ್ತ್ರಿ.
ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಆಗ್ಲಿ, ಆಮೇಲೆ ಏನೋ ಹೇಳ್ತೀನಿ ಅಂದ್ಯಲ್ಲಪ್ಪ, ಏನದು?
ಅಮ್ಮ, ನಾ ಹುಬ್ಳಿಗೆ ಹೋಗಿ ಬರ್ತೀನಿ, ಬಾನು ನೋಡಬೇಕು.
ಅಭಿ?
ಇಲ್ಲಮ್ಮ, ನೀ ಅನ್ಕೊಂಡು ಹಾಗಲ್ಲ. ಬಾನು ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೆ. ಒಂದಲ್ಲ ಒಂದಿನ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಕಾಯ್ತಾ ಇರ್ತಾಳೆ. ಆದರೆ ಅದು ನಡೆಯಲ್ಲ ಅಂತ ಅವಳಿಗೆ ಗೊತ್ತಿಲ್ಲ.
ಏನ್ ಹೇಳ್ತಿದ್ಯಪ್ಪ?
ಹೌದಮ್ಮ, ಈ ಪ್ರಪಂಚದಲ್ಲಿ ನಿನಗಿಂತ ಮುಖ್ಯವಾಗಿರೋದು ನನಗೆ ಬೇರೆ ಏನೂ ಇಲ್ಲಮ್ಮ. ಅಕಸ್ಮಾತ್ ಪ್ರೀತಿನೇ ಮುಖ್ಯ ಅಂತ ನಾನು ಹೋದರೆ ನಿನಗೂ ನೆಮ್ಮದಿರಲ್ಲ, ಅವ್ರಿಗೂ ನೆಮ್ಮದಿರಲ್ಲಮ್ಮ. ನಿನ್ನ ಕಣ್ಣೀರೇ ನನ್ನ ಪ್ರೀತಿಗೆ ಬೆಲೆ ಅನ್ನೋದಾದರೆ ನನಗೆ ಆ ಪ್ರೀತಿ ಬೇಡಮ್ಮ. ನನ್ನನ್ನೇ ಮನಸ್ಸಲ್ಲಿ ಇಟ್ಕೊಂಡ್ರೆ ಅವಳಿಗೆ ಏನು ಹೇಳ್ದೆ ನಾನು ಹೀಗೆ ಇದ್ಬಿಟ್ರೆ ಮೋಸ ಮಾಡ್ದಾಗತ್ತಮ್ಮ. ಯಾರಿಗೂ ಮೋಸ ಮಾಡೋ ಹಾಗೆ ನೀನು ನನ್ನ ಬೆಳೆಸಿಲ್ಲಮ್ಮ. ಅದಕ್ಕೆ ಕಡೆ ಸಲ ಅವಳನ್ನು ನೋಡಿ ನನ್ನನ್ನು ಮರ್ತ್ಬಿಡು ಅಂತ ಹೇಳ್ಬಿಟ್ಟು ಬರ್ತೀನಮ್ಮ.
ಓ ಬಾನುನಾ, ಬಾಮ್ಮ ಒಳಗೆ.
ಅಭಿ ಇದಾರೇನ್ರಿ?
ಇಲ್ಲ, ಅವ್ರ ಅಮ್ಮನ್ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾನೆ.
ಅಭಿ, ಮತ್ತೆ ಯಾಕಮ್ಮ ಬಂದೆ? ನಾವು ಚೆನ್ನಾಗಿರೋದು ನಿನ್ಗಿಷ್ಟ ಅಲ್ವಾ? ಅಥವಾ ನಾವು ಬದುಕಿರೋದೇ ನಿನ್ಗಿಷ್ಟ ಅಲ್ವಾ?
ಪ್ರೀತಿಸ್ದವ್ರನ್ನ ಸಾಯ್ಲಿ ಅಂತ ಯಾರಾದ್ರೂ ಬಯಸ್ತಾರೇನು?
ಮತ್ತೆ
ನಾ ಮನೆ ಬಿಟ್ಟು ಬಂದೀನಿ ನಿಜ. ನಾನೀಗ ಅಭಿನ್ ಮದ್ವೆನೂ ಆಗ್ಬಹುದು. ಅದಕ್ಕ ನಾಳೆ ನಮ್ಮಪ್ಪ ನಮ್ಮಿಬ್ರನ್ನೂ ಕೊಲ್ತಾನ. ಹಿಂಗ ಒಂದ್ ತಪ್ಪು ನಮ್ಮ ಮನ್ಯಾಗ ಹಿಂದೆ ನಡೆದಿತ್ತು. ನಮ್ಮಿಬ್ಬರ ಮದ್ವೆಯಿಂದ ಮತ್ತೆ ಆ ತಪ್ಪು ನಡೆಯೋದು ನಂಗೆ ಬೇಕಿಲ್ರಿ. ಹಾಗಂತ ನಾನು ಸಾವಿಗೆ ಹೆದ್ರಿ ಹೀಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳಿಬೇಡಿ. ನಿಮ್ ತಂದೆ ತಾಯಿ ಅವ್ರ ಪ್ರೀತಿಗೋಸ್ಕರ ತಮ್ಮ ಪ್ರಾಣನೇ ಕಳ್ಕೊಂಡ್ರು. ಆದ್ರ ಅವ್ರ ಪ್ರೀತಿನೂ ಅವ್ರ ಕೂಡನೇ ಸಾಯ್ತು. ಆದ್ರೆ ನಮ್ ಪ್ರೀತಿ ಹಾಗಾಗ್ಬಾರ್ದು. ನಾವು ದೂರ ಇದ್ರೂ ಪರವಾಗಿಲ್ಲ, ನಮ್ ಪ್ರೀತಿ ಸಾಯ್ಬಾರ್ದು. ದೂರ ಇದ್ರೂ ನಾನು ನಿನ್ನನ್ನು ಪ್ರೀತಿಸ್ತೀನಿ, ನೀನು ನನ್ನನ್ನು ಪ್ರೀತಿಸ್ತೀಯ ಅಂತ ಗೊತ್ತು. ಇದನ್ನ ಹೇಳಿ ಹೋಗೋಣ ಅಂತ ಬಂದೆ.
ಬಾನು, ನೀನ್ ನಿನ್ನ ನಿರ್ಧಾರ ಹೇಳ್ದೆ ಅಮ್ಮ. ಅದನ್ನೇ ನನ್ನ ಮಗನೂ ಹೇಳಕ್ ಹೊರಟಿದ್ದ. ಅವನು ನಿನ್ನನ್ನು ಪ್ರೀತಿಸೋದಕ್ಕೆ ಇವತ್ತು ನಾನು ತುಂಬಾ ಸಂತೋಷ ಪಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಿಮ್ಮಿಬ್ಬರ ಮನಸ್ಸಲ್ಲಿ ಇರೋದು ಒಂದೇ ಆಸೆ, ಒಂದೇ ಆಲೋಚನೆ, ಒಂದೇ ನಿರ್ಧಾರ. ಆದ್ರೂ ನೀವಿಬ್ಬರು ಒಂದಾಗೋಕ್ಕಾಗ್ತಿಲ್ಲ. ಇನ್ನೊಂದು ಜನ್ಮ ಅಂತಿದ್ರೆ ಖಂಡಿತ ನಿಮ್ಮಿಬ್ಬರನ್ನು ಒಂದು ಮಾಡಿ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಡ್ತೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ರಪ್ಪ.
ಅಬ್ಬ, ನಾ ಹೇಳೋದು
ಖಾಮೋಶ್! ನಿಮ್ಮ ಅತ್ತೆ ಹಂಗ ನೀನು ಕದ್ದ ಸಂಸಾರ ಮಾಡಕ್ ಬಂದಿಯನ ಹರಾಮ್ ಜಾದಿ?
ಇಲ್ಲ ಅಬ್ಬ.
ನೋಡಿ, ನೀವು ತಪ್ಪು ತಿಳ್ಕೊಂಡಿದ್ರ. ಅವಳಿಗೆ ಬಂದಿದ್ದು.
ಏ, ನೀ ಮಾತಾಡಬೇಡ. ನಿನ್ನಿಂದನೇ ಇಷ್ಟೆಲ್ಲ ರಾಡಿ ನಡೆದೈತಿ. ಪಹಲೆ ಇಸ್ ಲಂಗಡಿ ಕೋ ಕಾಟ್ ಕೆ ಫೇಂಕ್ ಡಾಲೋ ಸಾಲಿ ಕೋ. ಚಲ್ ಶರಮ್.
ಅಯ್ಯೋ ಅಬ್ಬ, ಬ್ಯಾಡ್ರಿ.
ಬೇಡಪ್ಪ.
ಯಾಕೆ ಸುಮ್ಮನಾದ್ಯೋ? ಎಲ್ಲಾರನ್ನು ಕೊಲ್ಲಕ್ ಬಂದಿಯಲ್ಲ, ಕೊಲ್ಲು. ನಿನ್ ಮೈಯಾಗೂ ನಿನ್ ತಂದಿ ರಕ್ತ ಅಲ್ಲ ಹರಿತಿರೋದು. ಬೇಟ, ನೀ ಅನ್ಕೊಂಡಂಗ ನಿನ್ ಮಗಳು ಮನಿ ಬಿಟ್ಟು ಮದ್ವಿ ಮಾಡ್ಕೊಳಕ್ ಓಡ್ ಬರ್ಲಿಲ್ಲ. ನೀನ್ ನೆಮ್ಮದಿಯಾಗಿರ್ಲಿ ಅಂತ ಆಕಿ ಪ್ರೀತಿನ ತ್ಯಾಗ ಮಾಡಕ್ ಬಂದಾಳೋ. ಅದೆಲ್ಲ ನೀ ಎಲ್ಲಿ ವಿಚಾರ ಮಾಡ್ತಿ? ಬರೀ ರಕ್ತ ಕೊಲಿ ಮಾಡೋದ ನಿನ್ ತಲೆಗಿರೋದು. ಇದನ್ನ ವಂಶದ ಗೌರವ ಅಂತಿ.
ಏನು ವಂಶದ ಗೌರವನಪ್ಪ ಇದು? ಇವ್ರ ತಂದೆ ಅವ್ರ ಮಗಳನ್ನ ಕೊಂದು ಗಲ್ಲಿಗೇರಿದ್ರು. ಈಗ ಇವರು ಮಗಳ್ ಕೊಲ್ಲಕ್ ಬಂದಿದ್ದಾರೆ. ನಾನೇನಾದ್ರೂ ತಡಿದೆ ಹೋಗಿದ್ರೆ ನಿಮ್ ವಂಶದಲ್ಲಿ ಹುಟ್ಟಿರೋ ಅಭಿ ನೀವು ಮಾವ ಅನ್ನೋದನ್ನ ಮರೆತು ನಿಮ್ಮನ್ನ ಕೊಂದಿರೋನು.
ಬೇಟ, ಇವರಿಬ್ರು ವಯಸ್ಸಿನಾಗ ಸಣ್ಣವರಾದ್ರೂ ನಮ್ ಸಲುವಾಗಿ ಪ್ರೀತಿನ ತ್ಯಾಗ ಮಾಡಿ ದೊಡ್ಡವರಾಗ್ಯಾರ. ನಾವು ದೊಡ್ಡವರು ಅನ್ನೋ ಮರ್ಯಾದೆ ಉಳಿಸ್ಕೋಬೇಕು ಅಂದ್ರೆ ಇವ್ರನ್ನ ಒಂದ್ ಮಾಡ್ಬೇಕು ಬೇಟ. ನಾವು ಬೇಡ ಅಂದ್ರು ಆ ದೇವ್ರಿ ಈ ಸಂಬಂಧನ ಮತ್ತೆ ಮತ್ತೆ ಬೆಸಿಲಿಕತ್ತಾನ. ಅವನ ಆಶಾ ನಾವು ತಡಿಲಿಕ್ಕಾಗ್ತದೇನು? ಒಪ್ಕೋ ಬೇಟ, ಒಪ್ಕೊಂಡು ದೊಡ್ಡವ ಅನಿಸ್ಕೋ. ನನ್ನ ಆಶಾ ಸಹಿತ ಅದಾಗಿದೆ. ಹೆತ್ತೋರ್ ಸಂತೋಷವಾಗಿರ್ಲಿ ಅಂತ ಈ ಮಕ್ಕಳು ತ್ಯಾಗ ಮಾಡಕತ್ತಾರ. ನೀನ್ ನಿನ್ನೆ ಹೆತ್ತೋರ್ ಸಲುವಾಗಿ ತ್ಯಾಗ ಬೇಡ, ಕಡಿ ಪಕ್ಷ ಆಶಾನಾರ ತೀರ್ಸು ಬೇಡ.
अभी देखो, मुझे माफ कर देना बेटा। बानो इधर आओ।